ಎಲ್ರಿಗೂ ನಮಸ್ಕಾರ. Namma adige ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಗರ್ಗರಿಯಾಗಿರೋ KArjikayi. ಇದನ್ನ ಮಾಡಿಟ್ಟ ನಂತರ ಕೂಡ ಒಂದ್ ತಿಂಗಳಾದ್ರೂ ಮೆತ್ತಗಾಗಲ್ಲ. ಆಮೇಲೆ ಇದರಲ್ಲಿ ಹೂರ್ಣ ಸ್ಟಫಿಂಗ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದೀನಿ, ಪ್ರಯತ್ನ ಮಾಡಿ ನೋಡಿ, ತುಂಬಾನೇ ಸುಲಭ. ಮೊದಲನೇ ಸ್ಟೆಪ್ಪಲ್ಲಿ ಕರ್ಜಿಕಾಯಿಗೋಸ್ಕರ ಹಿಟ್ಟನ್ನ ನಾದ್ಕೋಬೇಕು. ಕಾಲು ಕೆ ಜಿಯಷ್ಟು ಅಥವಾ ಒಂದು ಗ್ಲಾಸಷ್ಟು ಮೈದಾ ಹಿಟ್ಟು, ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಚಿರೋಟಿ ರವೆ, ಚಿಟಿಕೆಯಷ್ಟು ಉಪ್ಪು. ಸ್ವಲ್ಪ ಉಪ್ಪು ಹಾಕೊಳ್ಳೋದ್ರಿಂದ ಟೇಸ್ಟಿಯಾಗಿ ಬರುತ್ತೆ. ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಸುಮಾರು ಒಂದು ಮೂರು ಟೇಬಲ್ ಸ್ಪೂನಷ್ಟು ಬಿಸಿ ಮಾಡಿಟ್ಕೊಂಡಿರೋ ತುಪ್ಪ. ತುಪ್ಪಕ್ಕೆ ಬದಲಾಗಿ ಎಣ್ಣೆನ ಕೂಡ ಉಪಯೋಗ ಮಾಡ್ಬೋದು. ಚೆನ್ನಾಗಿ ಕೈ ಆಡಿಸ್ಕೋಬೇಕು. ತುಂಬಾ ಜಾಸ್ತಿ ಬಿಸಿ ಇರುತ್ತೆ, ಕೈ ಜೋಪಾನ. ಕಲಿಸ್ಕೊಂಡ್ಮೇಲೆ ಈ ರೀತಿ ಉಂಡೆ ಕಟ್ಟೋ ಥರ ಆಗಬೇಕು. ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಳ್ತಾ ಹಿಟ್ಟನ್ನ ನಾದ್ಕೋಬೇಕು. ತುಂಬಾ ಜಾಸ್ತಿ ತೆಳುವಾಗೂ ಬೇಡ, ತುಂಬಾ ಜಾಸ್ತಿ ಗಟ್ಟಿಯಾಗೂ ಬೇಡ. ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡ್ರೆ ಒಳ್ಳೆಯದು. KArjikayi ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಬರುತ್ತೆ. ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ನಾದಿದ್ದಾಗಿದೆ. ಇದು ಪರ್ಫೆಕ್ಟಾಗಿರೋ ಕನ್ಸಿಸ್ಟೆನ್ಸಿ. ಇದನ್ನು ಸುಮಾರು ಒಂದು ಅರ್ಧ ಗಂಟೆ ಅಥವಾ ಮೂವತ್ತು ನಿಮಿಷ ನೆನೆಯಕ್ಕೆ ಬಿಡಬೇಕು, ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಅಷ್ಟರಲ್ಲಿ ಕರ್ಜಿಕಾಯಿಗೆ ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ಬಾಣಲೆ ಇಟ್ಕೊಂಡಿದ್ದೀನಿ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ, ಒಣದ್ರಾಕ್ಷಿ ಗೋಡಂಬಿ. ಒಣದ್ರಾಕ್ಷಿ ಗೋಡಂಬಿ ಸ್ವಲ್ಪ ಕೆಂಪಾಗಲಿ. ಒಂದು ಗ್ಲಾಸಷ್ಟು ಚಿರೋಟಿ ರವೆ. ಚಿರೋಟಿ ರವೆ ಮನೇಲಿಲ್ಲ ಅಂದರೆ ಉಪ್ಪಿಟ್ಟು ರವೆನ ಕೂಡ ಉಪಯೋಗ ಮಾಡ್ಬೋದು. ರವೆ ಹಾಕಿದ್ಮೇಲೆ ಚೆನ್ನಾಗಿ ಕಲಸ್ಕೊಂಡು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಸುಮಾರು ಒಂದು ನಾಲ್ಕರಿಂದ ಐದು ನಿಮಿಷ ಹುರ್ಕೋಬೇಕು. ಕಂಟಿನ್ಯೂಸ್ ಆಗಿ ಕಲಿಸ್ತಾನೆ ಇರಬೇಕು, ಇಲ್ಲಾಂದರೆ ರವೆ ಸೀದೋಗುತ್ತೆ. ರವೆನ ಹುರಿದಿದ್ದಾಗಿದೆ. ಇದು ಒಣಕೊಬ್ಬರಿ ತುರಿ ಮುಕ್ಕಾಲು ಗ್ಲಾಸಷ್ಟು. ಒಣಕೊಬ್ಬರಿ ಕಪ್ಪು ಭಾಗನ ತೆಗೆದು ಒಣಕೊಬ್ಬರಿನ ತುರಿದು ಮಿಕ್ಸಿಯಲ್ಲಿ ಒಂದು ರೌಂಡ್ ಹಾಕಿಟ್ಟಿದ್ದೆ. ಸಕ್ಕರೆ ಮುಕ್ಕಾಲು ಗ್ಲಾಸಷ್ಟು. ಚೆನ್ನಾಗಿ ಕಲಿಸ್ಕೊಂಡು ಮತ್ತೊಮ್ಮೆ ಸುಮಾರು ಒಂದೆರಡು ನಿಮಿಷ ಈ ಪದಾರ್ಥಗಳನ್ನ ಹುರಿಬೇಕು. ಸ್ವಲ್ಪ ಹಾಲನ್ನ ಚಿಮುಕಿಸ್ಕೊಳ್ತಾ ಇದ್ದೀನಿ, ಸಕ್ಕರೆ ಕರಗಬೇಕಲ್ಲ ಅದಕ್ಕೋಸ್ಕರ. ಸಕ್ಕರೆ ತೇವಾಂಶ ಇದ್ದರೆ ಬೇಗ ಕರಗುತ್ತೆ. ಈಗ ಕರ್ಜಿಕಾಯಿಗೆ ಹೂರಣ ರೆಡಿಯಾಗಿದೆ. ಕೊನೆಯಲ್ಲಿ ಏಲಕ್ಕಿ ಕಾಯಿ. ತುಂಬಾ ಜಾಸ್ತಿ ಬಿಸಿ ಇದೆ. ಹೂರಣ ಬಿಸಿ ಇದ್ದಾಗ ಕರ್ಜಿಕಾಯಿ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ, ತಣ್ಣಗಾಗಲಿ. ಹಿಟ್ಟು ಕೂಡ ಸುಮಾರು ಒಂದು ಅರ್ಧ ಗಂಟೆ ನೆಂದಿದ್ದಾಗಿದೆ. ಮತ್ತೊಮ್ಮೆ ಸುಮಾರು ಒಂದೆರಡು ನಿಮಿಷ ಚೆನ್ನಾಗಿ ನಾದ್ಕೋಬೇಕು.
ಈಗ ಹೂರಣ ತಣ್ಣಗಾಗಿದೆ. ಈ ರೀತಿಯಾಗಿ ಸ್ವಲ್ಪ ಕೈಯಾಡಿಸಿ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು. ಪೂರಿ ಥರ ಲಟ್ಟಿಸ್ಕೋಬೇಕು. ಬಟ್ಲಲ್ಲಿ ಶೇಪ್ ಮಾಡ್ತಾಯಿದ್ದೀನಿ, ಎಲ್ಲ ಕರ್ಜಿಕಾಯಿ ಒಂದೇ ಸೈಜಲ್ಲಿ ಬರಲಿ ಅಂತ. ಒಂದು ಟೇಬಲ್ ಸ್ಪೂನಷ್ಟು ಹೂರಣ. ಎರಡು ಅಂಚುಗಳನ್ನ ಕರೆಕ್ಟಾಗಿ ಪ್ರೆಸ್ ಮಾಡಬೇಕು. ಈ ರೀತಿಯಾಗಿ ಚೆನ್ನಾಗಿ ಫೋಲ್ಡ್ ಮಾಡಿ ಗಟ್ಟಿಯಾಗಿ ಪ್ರೆಸ್ ಮಾಡಬೇಕು. ಸರಿಯಾಗಿ ಪ್ರೆಸ್ ಮಾಡಲಿಲ್ಲ ಅಂದರೆ ಎಣ್ಣೆಯಲ್ಲಿ ಕರಿಯೋವಾಗ ಬಿಟ್ಕೊಂಡ್ಬಿಡುತ್ತೆ, ಎಣ್ಣೆ ಕೂಡ ಹಾಳಾಗೋಗುತ್ತೆ, ಬೇರೆ ಕರ್ಜಿಕಾಯಿನ ಕರೀಲಿಕ್ಕೆ ಕಷ್ಟ ಆಗುತ್ತೆ. ಈ ರೀತಿಯಾಗಿ ಡಿಸೈನ್ ಮಾಡ್ಕೋಬೋದು. ಎರಡೂ ಬದಿಗಳನ್ನ ಪ್ರೆಸ್ ಮಾಡಿದ್ಮೇಲೆ ಇಷ್ಟ ಇದ್ದರೆ ಅಥವಾ ನಿಮಗೆ ಬರ್ತಾ ಇದ್ದರೆ ಈ ರೀತಿಯಾಗಿ ಡಿಸೈನ್ ಮಾಡ್ಕೋಬೋದು. ಇಲ್ಲ ಅದೇ ರೀತಿಯಾಗಿ ಕೂಡ ಫ್ರೈ ಮಾಡ್ಬೋದು. ಅಥವಾ ಮನೆಯಲ್ಲಿ ಮೌಲ್ಡ್ ಅಥವಾ ಅಚ್ಚಿದ್ರೆ ಅದನ್ನು ಕೂಡ ಉಪಯೋಗ ಮಾಡ್ಬೋದು. ನಿಮಗೆ ಯಾವ ರೀತಿ ಸುಲಭ ಆ ರೀತಿ ಮಾಡಿ. ಮಿಕ್ಕಿರೋದಕ್ಕೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ಎಣ್ಣೆನ ಮೊದಲೇ ಕಾಯಕ್ಕಿಟ್ಕೊಂಡಿದ್ದೆ. ತುಂಬಾ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬಾರ್ದು. ಆ ರೀತಿ ಮಾಡೋದ್ರಿಂದ ಮೇಲ್ಗಡೆ ಬಣ್ಣ ಬರುತ್ತೆ, ಒಳಗಡೆ ಚೆನ್ನಾಗಿ ಬೆಂದಿರೋಲ್ಲ, ಆಮೇಲೆ ಗರ್ಗರಿಯಾಗಿ ಕೂಡ ಬರಲ್ಲ. ಲೋ ಫ್ಲೇಮ್ಗಿಂತಲೂ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ. ಸ್ವಲ್ಪ ಸಮಯ ಜಾಸ್ತಿ ಬೇಕಾಗುತ್ತೆ. ಆದರೆ ಕರೆಕ್ಟಾಗಿ ಫ್ರೈ ಮಾಡಿಕೊಂಡ್ರೆ ಒಂದು ತಿಂಗಳಾದ್ರೂ ಮೆತ್ತಗಾಗಲ್ಲ, ಗರ್ಗರಿಯಾಗೇ ಇರುತ್ತೆ. ಆಗಾಗ ತಿರುವು ಹಾಕ್ಕೊಳ್ತಾ ಒಂದು ಒಳ್ಳೆ ಬಣ್ಣ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಗರ್ಗರಿಯಾಗಿರೋ ಕರ್ಜಿಕಾಯಿ ರೆಡಿಯಾಗಿದೆ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಒಂದು ತಿಂಗಳಾದರೂ ಕೂಡ ಇದೇ ರೀತಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ಪ್ರಯತ್ನ ಮಾಡಂಗಿದ್ರೆ ದಯವಿಟ್ಟು ಫುಲ್ ವಿಡಿಯೋನ ನೋಡಿ, ಹೇಳಿರೋ ಪದಾರ್ಥಗಳನ್ನ ಅಳತೆನ ಫಾಲೋ ಮಾಡಿ. Thank you for watching. ಧನ್ಯವಾದಗಳು.